ಫಸ್ಟ್ ಆಫ್ ಆಲ್ ರಾಕ್ಲೈನ್ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ಈ ಥರ ಒಂದು ಇನಿಷಿಯೇಟಿವ್ ಅವ್ರದ್ದೇ ಇನಿಷಿಯೇಟಿವ್ ಇದು ಈ ಥರ ಮಾಡಬೇಕು ಅಂತೇಳಿ ಅಂತ ಟೆಕ್ನಿಷಿಯನ್ಸ್ನ ಗುರ್ಸೋದು ಅದು ತುಂಬ ಕಮ್ಮಿ ಜನ ಪ್ರೊಡಕ್ಷನ್ ಹೋಸ್ಗಳ್ ನಾನು ನೋಡ್ರೋದು ಇದಕ್ಕೆ ಹಿಂದೆ ನಾನು ಮಾಡಿದಾಗ ತೂಗುದೀಪ ಪ್ರೊಡಕ್ಷನ್ಸ್ ಮಾಡಿದಾಗ ಅವಾಗ ಭಾಸ್ ಜೊತೆ ಕೆಲಸ ಮಾಡಿದಾಗ ಅಲ್ಲಿ ನೋಡಿದ್ದೀನಿ ಟೆಕ್ನಿಷಿಯನ್ಸ್ನ ಗುರ್ತೋದು ಅವ್ರಿಗೆ ಅಂತ ಏನಾದ್ರು ಮಾಡ್ಕೊಡೋದು ಅಂತ ಅದು ಬಿಟ್ಟರೆ ನಾನು ಫಸ್ಟ್ ಟೈಮ್ ಅನ್ನ ಜೊತೆ ವರ್ಕ್ ಮಾಡ್ತಿದ್ರೆ ಇವ್ರು ಯಾವಾಗಿನ ಫಸ್ಟ್ ಕತೆ ನಾವು ಶುರುವಾದಾಗಿನೂ ಟೆಕ್ನಿಷಿಯನ್ಸ್ಗೆ ಕೊಡೋ ರೆಸ್ಪೆಕ್ಟು ಅದು ಅದು ಕೊಡ್ತಾನೇ ಇದ್ರು ಅದು ಎಸ್ಪೆಷಲಿ ರೈಟರ್ಸ್ಗೆ ಯಾಕಂದ್ರೆ ಇವತ್ತು ನಮಗೆ ಗೊತ್ತು ಎಷ್ಟು ಕೊರತೆ ಇದೆ ಕೊರತೆ ಯಾಕಿದೆ ಅಂತಂದರೆ ಎಷ್ಟೋ ಜನ ನಮ್ಮ ರೈಟರ್ಸು ತೆಲುಗು ಕೆಲಸ ಮಾಡ್ತಿದ್ದಾರೆ ತಮಿಳಲ್ಲಿ ಕೆಲಸ ಮಾಡ್ತಿದ್ದಾರೆ ಹಿಂದಿಗೋ ಕೆಲಸ ಮಾಡ್ತಿದ್ದಾರೆ ಏನು ಅಂತಂದರೆ ಅವ್ರುಗಳಿಗೆ ಏನು ಅಂದರೆ ಅಂದ್ಕೊಂಡಿದ್ದು ನಮಗೆ ಇಲ್ಲಿ ಫಿನಾನ್ಷಿಯಲ್ ಎಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ತಾರೆ ಆಮೇಲೆ ಇನ್ನೊಂದು ಏನಾಗೋಯ್ತು ನಮ್ಮಲ್ಲಿ ನಮ್ಮ ಫಾಲ್ಟ್ಗಳೇನು ಅಂದರೆ ರೈಟ್ರಾಗಿದ್ದವರು ನಮ್ಮ ಬಿಎನ್ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ್ರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹುಬ್ಳಿ ಆನೇಕಲ್ ತಾಲೂಕು ಬೆಂಗಳೂರು ಒಂದು ಫಿಲಮ್ ಎರಡು ಫಿಲಮ್ ನಾವು ರೈಟಿಂಗ್ ಆಗ್ತಿದ್ದಂಗೆ ಡೈರೆಕ್ಟರ್ ಆಗಿ ಮತ್ತೆ ಬರ್ಡನ್ ಜಾಸ್ತಿ ಮಾಡ್ಕೊತಾ ಇದ್ದೀವಿ ಮೊದಲು ಹೆಂಗಿತ್ತು ಅಂದರೆ ಯಾರು ಪುಟ್ಟಣ್ಣ ಸಾರು ಸಿದ್ಧಲಿಂಗಯ್ಯ ಸರ್ ಮಾಡ್ಬೇಕಾದ್ರೆ ಒಂದು ಕಾದಂಬರಿ ತೊಗೊಂಬರೋರು ಅದನ್ನು ಒಂದು ರೈಟರ್ ಯಾರು ಚಿ ಯಾರೋ ಒಬ್ರಿಗೆ ಕೊಟ್ಟು ಒಂದು ಮಾಡಿಸೋರು ಅಲ್ಲಿಂದ ಒಂದು ಡೈರೆಕ್ಟರ್ ಕೈಗೆ ಬರೋದು ಸೊ ತ್ರೀ ಮೂರು ಆಗೋದು ಈಗ ಅದನ್ನೇ ನಾನು ಫಾಲೋ ಮಾಡಿದೆ ಓಕೆ ಜಡೇಶ್ ಒಂದು ಒಂದು ಕತೆ ತೊಗೊಂಬ ರೆಡಿ ಮಾಡೋಣ ಅಂತಂದರೆ ಒಂದು ಸ್ಟೋರಿಯಾಗಿ ಜಡೇಶ್ ಶುರು ಮಾಡಿದ್ರು ಒಂದು ಡೈಲಾಗ್ ವಯಸ್ಸಲ್ಲಿ ಮಾಸ್ತಿ ಶುರು ಮಾಡಿದ್ರು ಸೊ ಎಲ್ಲರಿಗೂ ಅವ್ರು ಸಿಗೋ ಕ್ರೆಡಿಟ್ ಹಂಡ್ರೆಡ್ ಪರ್ಸೆಂಟ್ ಆ ಕ್ರೆಡಿಟ್ ಸಿಕ್ಕೇ ಸಿಗುತ್ತೆ ಸೊ ಇದ್ರಲ್ಲಿ ತುಂಬ ದೊಡ್ಡದಿದೆ ಒಂದು ಎಲ್ಲಾರ್ಗು ಹಂಚುವಷ್ಟು ಕ್ರೆಡಿಟ್ ಇರುತ್ತೆ ಎಲ್ಲ ನಾವೇ ಮಾಡ್ಕೋಬೇಕು ಅಂತ ಅಲ್ದೇ ಅವ್ರವರು ಜಾಬ್ ಕೊಟ್ಟಾಗ ಕೆಲಸ ಈಸಿ ಆಗುತ್ತೆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನಮಗೆ ಈ ಸಿನಿಮಾದಿಂದ ಪ್ರೂವ್ ಆಗಿದೆ ಅಷ್ಟೇ